Welcome back to my channel. ಸ್ನೇಹಿತರೆ, ಇದೇ ಗುರುವಾರ 6ನೇ ತಾರೀಕು ನಮಗೆ ವೈಶಾಖ ಅಮಾವಾಸ್ಯೆ ದಿನ ಶನಿ ಜಯಂತಿ ಕೂಡ ಇದೆ. ಜ್ಯೇಷ್ಠ ಅಮಾವಾಸ್ಯೆ ಅಂತ ಕೂಡ ಕರಿತೀವಿ ಸ್ನೇಹಿತರೆ. ಈ ಅಮಾವಾಸ್ಯೆಗೆ ಈ ತುಂಬ ಪೂಜೆ ಪುನಸ್ಕಾರಗಳು ಮಾಡೋರು, ಹಾಗೆ ಈ ಮಂತ್ರ ತಂತ್ರಗಳನ್ನು ಪ್ರಯೋಗ ಮಾಡುವಂಥ ಪಂಡಿತರು ಈ ವಿಶೇಷವಾದ ಜ್ಯೇಷ್ಠ ಅಮಾವಾಸ್ಯೆನ ಮಿಸ್ ಮಾಡ್ಕೊಳ್ಳೋದಕ್ಕೆ ಹೋಗೋದಿಲ್ಲ ಸ್ನೇಹಿತರೆ. ಅಷ್ಟು ಶಕ್ತಿಯುತವಾದ ಒಂದು ದಿನ ಆಗಿರೋದ್ರಿಂದ ಈ ಸುವರ್ಣ ಅವಕಾಶನ ನೀವು ಕೂಡ ಮಿಸ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ನಮ್ಮ ಪ್ರಾಚೀನ ಕಾಲದಲ್ಲೂ ಕೂಡ ಈ 1 ರೂಪಾಯಿಯಿಂದ ಏನೇ ಪ್ರಾರಂಭ ಮಾಡಿದ್ರೂ, ಒಂದು ಪೂಜೆ ಪುನಸ್ಕಾರ ಮಾಡಬೇಕು ಅಂದ್ರೂ, ನಾವು ಒಬ್ಬರಿಗೆ ಹಣ ಕೊಡಬೇಕು ಅಂದ್ರೂ, ನೀವು ಎಷ್ಟೇ ಹಣ ಕೊಡಿ, ಅದರ ಜೊತೆ 1 ರೂಪಾಯಿ ಸೇರಿಸಿ ಕೊಡೋದು. ಪೂಜೆಯಲ್ಲಿ ಬಹು ಮುಖ್ಯವಾಗಿ 1 ರೂಪಾಯಿ ನಾಣ್ಯವನ್ನು ಇಟ್ಟು ಪೂಜೆ ಮಾಡೋದು. ನಮ್ಮ ಪರಿಹಾರಗಳಿಗೆ 1 ರೂಪಾಯಿ ನಾಣ್ಯದಿಂದ ಮಾಡಿಕೊಳ್ಳುವ ಒಂದು ಚಿಕ್ಕ ಪರಿಹಾರಗಳು ಕೂಡ ಬಹಳ ಎತ್ತರದಲ್ಲಿ ನಮಗೆ ರಿಸಲ್ಟ್ ಅನ್ನೋದು ತಂದುಕೊಡುತ್ತೆ. ಸಾಕಷ್ಟು ಜನಕ್ಕೆ ಇದರ ಬಗ್ಗೆ ಗೊತ್ತಿರುತ್ತೆ. ಗೊತ್ತಿಲ್ಲ ಅಂದರೆ ತಪ್ಪದೆ ನೀವು 1 ರೂಪಾಯಿ ನಾಣ್ಯದಿಂದ ಯಾವ ರೀತಿ ಪರಿಹಾರ ಮಾಡಿಕೊಂಡ್ರೆ ನಮ್ಮ ಈ ಹಣಕಾಸಿನ ಸಮಸ್ಯೆಯನ್ನು ನಾವು ಬಗೆಹರಿಸಿಕೊಳ್ಳಬಹುದು, ಮನೆಯಲ್ಲಿ ಏನೇ ತೊಂದರೆಗಳು ಇದ್ರೂ ಅದನ್ನೆಲ್ಲನೂ ನಾವು ಸರಿಪಡಿಸ್ಕೊಳ್ಬಹುದು. ಸುವರ್ಣ ಅವಕಾಶ ಅಂತ ಹೇಳ್ಬಹುದು ಸ್ನೇಹಿತರೆ. ಈ ಒಳ್ಳೆಯ ದಿನವನ್ನು ನೀವು ಮಿಸ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಈ ಅಮಾವಾಸ್ಯೆ ದಿನ ನಾವು ಲಕ್ಷ್ಮೀ ದೇವಿಯನ್ನು ಪೂಜೆ ಮಾಡ್ತೀವಿ. ಅದಕ್ಕೋಸ್ಕರ ಶನಿ ಜಯಂತಿ ಕೂಡ ಇರೋದ್ರಿಂದ 2 ಪರಿಹಾರಗಳನ್ನು ತಿಳಿಸ್ತೀನಿ. ಈ 2 ಪರಿಹಾರಗಳಲ್ಲಿ ನಿಮಗೆ ಯಾವುದು ಅನುಕೂಲ ಆಗುತ್ತೋ ಅದನ್ನೇ ಮಾಡ್ಕೊಳ್ಳಿ. ಇದರಲ್ಲಿ ನಮಗೆ ಏನು ಖರ್ಚಿಲ್ಲದೆ ಮಾಡಿಕೊಳ್ಳುವ ಪರಿಹಾರಗಳು. ಪ್ರತಿಯೊಬ್ಬರು ಮೊದಲು ಹಳೆ ಕಾಲದಲ್ಲೂ ಕೂಡ ಪೂಜೆ ಮಾಡಬೇಕಾದ್ರೆ ನಾಣ್ಯಗಳನ್ನು ಇಟ್ಟು ಪೂಜೆ ಮಾಡ್ತಾಯಿದ್ರು. ಈಗ ನಾವು ಅದು ಅಷ್ಟು ಪ್ರಾಮುಖ್ಯತೆಯನ್ನು ಕೊಡಲ್ಲ. ನೀವು ಅಬ್ಸರ್ವ್ ಮಾಡ್ಬೋದು ಸ್ನೇಹಿತರೆ, ದೇವರ ಮನೆಯಲ್ಲಿ ಚಿಕ್ಕ ನಾವು ಒಂದು ಬೌಲಲ್ಲಿ ನಾಣ್ಯಗಳನ್ನು ಇಟ್ಟು ಪೂಜೆ ಮಾಡೋದ್ರಿಂದ ಅದರ ಪ್ರಭಾವ ಯಾವ ರೀತಿ ಇರುತ್ತೆ. 1 ರೂಪಾಯಿಯಲ್ಲಿ ನಮಗೆ ಪರಿಹಾರ ಮಾಡಿಕೊಂಡ್ರೆ ರಿಸಲ್ಟು ತುಂಬ ಚೆನ್ನಾಗಿ ಬರುತ್ತಾ ಅಂತಂದ್ಬಿಟ್ಟು ತುಂಬ ಜನಕ್ಕೆ ಒಂದು ಡೌಟ್ ಕೂಡ ಬರಬಹುದು. ತಪ್ಪದೆ ತುಂಬ ಶಕ್ತಿಶಾಲಿಯಾದಂತಹ ಒಂದು ಪರಿಹಾರ ಇದು ಸ್ನೇಹಿತರೆ. ನೀವು ಆರಾಮಾಗಿ ಮಾಡ್ಕೊಳ್ಬಹುದು. ನಮಗೆ ಬೇಕಾಗಿರುವುದು 1 ರೂಪಾಯಿ ಕಾಯಿನು, ಕೆಂಪು ಬಟ್ಟೆ ಇಷ್ಟು ಬೇಕಾಗಿರುತ್ತೆ. ಇದನ್ನು ನೀವು ಶನಿ ದೇವಸ್ಥಾನಕ್ಕೆ ಏನಾದರೂ ನೀವು ಹೋದಾಗೂ ಕೂಡ ಆ ಯಪ್ಪನ ಪಾದದ ಮುಂದೆ 1 ರೂಪಾಯಿ ನಾಣ್ಯವನ್ನು ಕೊಟ್ಟು ಅದನ್ನು ನೀವು ತಗೊಂಡು ಬಂದು ಕೂಡ ನೀವು ದುಡ್ಡಿಡುವ ಜಾಗದಲ್ಲಿ ಇಟ್ಕೊಳ್ಬಹುದು. ದೇವಸ್ಥಾನಕ್ಕೆ ಹೋಗೋಕ್ಕಾಗಲಿಲ್ಲ ನಾವು, ನಮಗೆ ಏನೋ ತೊಂದರೆಗಳಿದೆ ಅನ್ನೋರಾದರೆ ತಪ್ಪದೇ ಈ ಪರಿಹಾರನ ನೀವು ಮಾಡ್ಕೊಳ್ಳಿ. ನಾನು ಇದರಲ್ಲಿ 3 ತಿಳಿಸ್ತೀನಿ ಸ್ನೇಹಿತರೆ. ನೀವು ದೇವಸ್ಥಾನಕ್ಕೆ ಹೋದರೆ ಕಾಯಿನ್ನು ಪಾದದ ಮುಂದೆ ಇಟ್ಟು ಮಾಡಿಕೊಂಡು ಬರಬಹುದು. ಅಥವಾ ನಿಮ್ಮ ಮನೆಯಲ್ಲಿ ಲಕ್ಷ್ಮೀ ದೇವರಿಗೆ ನಾವು ಪೂಜೆ ಮಾಡಬೇಕು ಅಮಾವಾಸ್ಯೆ ದಿನಗಳಲ್ಲಿ ಅಂತ ಹೇಳಿದ್ದೀನಿ. ಆ ದಿನ ನೀವು ಪೂಜೆ ಮಾಡ್ಕೊಂಡಾದಮೇಲೆ ರಾತ್ರಿ ಈ ಪರಿಹಾರನ ಮಾಡ್ಕೊಳ್ಳಿ. ಒಂದು ಕೆಂಪು ಬಟ್ಟೆನ ಸ್ವಲ್ಪ ತಗೊಂಡ್ಬಿಟ್ಟು ನೀವು ಅದರಲ್ಲಿ 1 ರೂಪಾಯಿ ನಾಣ್ಯನ ಹಾಕಿಬಿಟ್ಟು ಒಂದು ಚಿಟಿಕೆ ಅರಿಶಿಣ ಹಾಕಿ ದೇವರ ಮುಂದೆ ನಾವು ಪೂಜೆಗೆ ಇಟ್ಟಿರ್ತೀವಲ್ವ, ಆ ಅರಿಶಿಣನ ನೀವು ಅದರಲ್ಲಿ ಹಾಕಿಬಿಟ್ಟು ಗಂಟು ಕಟ್ಬಿಡಿ. ಕಟ್ಟಿಬಿಟ್ಟು ಲಕ್ಷ್ಮೀ ದೇವಿಯ ಪಾದದ ಮುಂದೆ ಇಟ್ಬಿಡಿ. ಇಟ್ಬಿಟ್ಟು ಸಂಕಲ್ಪ ಮಾಡ್ಕೊಳ್ಳಿ ಸ್ನೇಹಿತರೆ, ಕೇಳ್ಕೊಳ್ಳಿ. ನಿಮಗೆ ಏನು ಈ ಧನ ಆರ್ಥಿಕವಾಗಿ ಏನೆಲ್ಲ ಕಷ್ಟಗಳು ಪಡ್ತಾ ಇದ್ದೀರಾ ನೋಡಿ, ಅದನ್ನು ನೀವು ಕೇಳ್ಕೊಳ್ತಾ ಈ ಕಷ್ಟಗಳನ್ನೆಲ್ಲ ದೂರ ಮಾಡು ತಾಯಿ ನಮಗೆ ಅಂತಂದ್ಬಿಟ್ಟು ಕೇಳಿಕೊಂಡು ಆ ಒಂದು ಕಾಯಿನನ್ನು ಮಾರನೇ ದಿನ ನೀವು ಎಲ್ಲಿ ದುಡ್ಡಿಡ್ತೀರಾ, ಸಾಕಷ್ಟು ಜನ ಬ್ಯಾಂಕಲ್ಲೇ ಇಟ್ಬಿಡ್ತಾರೆ ಸ್ನೇಹಿತರೆ. ಈ ಥರ ತಪ್ಪೆಲ್ಲ ನೀವು ಮಾಡೋದಕ್ಕೆ ಹೋಗಬೇಡಿ. ಬ್ಯಾಂಕಲ್ಲಿ ಸೇವಿಂಗ್ಸ್ ಅನ್ನೋದು ಬಹಳ ಮುಖ್ಯ. ಆದರೆ ನಿಮ್ಮ ಮನೆಯಲ್ಲೂ ಕೂಡ ಇಟ್ಟುಕೊಂಡಿರಿ ಸ್ವಲ್ಪನಾದರೂ ಸ್ನೇಹಿತರೆ. ಹಾಗೆ ಇನ್ನೊಂದು ಸ್ನೇಹಿತರೆ, 12 ಗಂಟೆಯ ಒಳಗೆ, ಅಮಾವಾಸ್ಯೆ ದಿನ 12 ಗಂಟೆಯ ಒಳಗೆ ಒಂದು ದೀಪವನ್ನು ನಿಮ್ಮ ಮನೆಯ ಹೊರಗೆ, ಒಳಾಂಗಣದಲ್ಲಿ ಅಲ್ಲ ಹೊರಾಂಗಣದಲ್ಲಿ ದೀಪ ಹಚ್ಚಿಬಿಟ್ಟು ಆ ದೀಪದಲ್ಲಿ ಮೊಗ್ಗಿರುವಂಥ 2 ಲವಂಗವನ್ನು ಹಾಕಿ. ಅಂದರೆ ನಮಗೆ ನಾಳೆ ಚಂದ್ರ ಅನ್ನೋದು ಕಾಣಿಸೋದಿಲ್ಲ, ಅದಕ್ಕೋಸ್ಕರ ಆಕಾಶ ನೋಡ್ತಾನೆ ಇರುತ್ತೆ. ದೀಪ ಹಚ್ಚಿಬಿಟ್ಟು 1 ರೂಪಾಯಿ ಕಾಯಿನು ಅದರಲ್ಲಿ ಹಾಕಿ ಸ್ನೇಹಿತರೆ. ಪೂರ್ತಿಯಾಗಿ ಎಣ್ಣೆ ಹಾಕಬೇಕು ಅಂತ ಏನೂ ಇಲ್ಲ, ನೀವು ಸಾಸಿವೆ ಎಣ್ಣೆನ ಹಾಕಿ, ತುಂಬ ವಿಶೇಷವಾಗಿರುತ್ತೆ. ಆ ದೀಪ ಹಾರೋದ್ಮೇಲೆ ಆ 1 ರೂಪಾಯಿ ಕಾಯಿನನ್ನು ನೀವು ತಗೊಂಡು ಬಂದು ನಿಮ್ಮ ಕ್ಯಾಶ್ ಬಾಕ್ಸಲ್ಲಿ ಇಟ್ಟುಕೊಂಡು ನೋಡಿ, ಅದರ ಪ್ರಭಾವ ಬಹಳ ಚೆನ್ನಾಗಿರುತ್ತೆ ಸ್ನೇಹಿತರೆ. ತುಂಬ ಶಕ್ತಿದಾಯಕವಾದ ಒಂದು ಪರಿಹಾರ. ತಪ್ಪದೇ ಈ ಪರಿಹಾರಗಳನ್ನು ನೀವು ಮಾಡಿಕೊಂಡು ಅಮಾವಾಸ್ಯೆ ದಿನ ನೋಡಿ ರಿಸಲ್ಟ್ ಅನ್ನೋದು ನಿಮಗೆ ಎಷ್ಟು ಚೆನ್ನಾಗಿ ಬರುತ್ತೆ ಅಂತ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ತಪ್ಪದೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ನಿಮ್ಮ ಅನಿಸಿಕೆ ಅಭಿಪ್ರಾಯ ಕಮೆಂಟ್ ಮುಖಾಂತರ ತಿಳಿಸಿ. ನಾನು ಸಿಗ್ತೀನಿ ಮುಂದಿನ ವಿಡಿಯೋನಲ್ಲಿ. ಅಲ್ಲಿವರೆಗೂ ಎಲ್ರಿಗೂ ಧನ್ಯವಾದಗಳು.